ಜೂನ್ ಇಪ್ಪತ್ತೊಂದು ವಿಶ್ವ ಯೋಗ ದಿನಾಚರಣೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಉಪೇಕ್ಷೆಯಂತೆ ಇಡೀ ಜಗತ್ತಿನಾದ್ಯಂತ ಎಲ್ಲಾ ರಾಷ್ಟಗಳಲ್ಲೂ ಸಹ ನಮ್ಮೆಲ್ಲರ ಹೆಮ್ಮೆಯ ಯೋಗವನ್ನ ಜಗತ್ತಿನಾದ್ಯಂತ ನರೇಂದ್ರ ಮೋದಿಜಿ ಅವರು ವಿಶಾಖಪಟ್ಟಣಂನಲ್ಲಿ ಅವರು ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ಜಗನ್ನಾಥ್ ಭವನ ಮುಂಭಾಗದಲ್ಲಿ ಇವತ್ತು ಪ್ರಖ್ಯಾತ ಯೋಗ ಗುರುಗಳಾಗಿರ್ತಕ್ಕಂಥ ರಾಜೇಂದ್ರ ಪೈ ಅದೇ ರೀತಿ ಜಾತ ಚಲನಚಿತ್ರ ನಟರು ಸುಧಾರಳ್ಳಿ ಅವರು ಕೋಮಲ್ ಅವರು ಎಲ್ಲರ ಸಮ್ಮುಖದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಯೋಗ ಯೋಗಾಭ್ಯಾಸವನ್ನು ಮಾಡಿದ್ದಾರೆ ಎಲ್ಲ ಗೊತ್ತಿದೆ ಯೋಗ ಅಂತ ಹೇಳಿದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನಮ್ಮನ್ನು ನಾವು ಸದೃಢವನ್ನಗೊಳಿಸಿಕೊಂಡು ಒಂದು ಆರೋಗ್ಯ ಜೀವನವನ್ನು ಸಾಧಿಸೋದಕ್ಕೆ ತುಂಬಾ ಇದು ಅವಶ್ಯಕವಾಗಿದೆ ಎಲ್ಲರೂ ಸಹ ಬಹಳ ಸಂತೋಷದಿಂದ ಇವತ್ತು ಯೋಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ